KALBURGI ಯಲ್ಲಿ ಇಂದು ಬಾಬು ಜಗಜೀವನ್ ರಾಮ್ ಜಯಂತಿ ಅದ್ದೂರಿಯಾಗಿ ಆಚರಿಸಲಾಯಿತು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ ಎಂ ಜೆ. KALBURGI ಯಲ್ಲಿ ಇಂದು ಬಾಬು ಜಗಜೀವನ್ ರಾಮ್ ಜಯಂತಿ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಸಂಗೀತ ಕಾರ್ಯಕ್ರಮದ ಮೂಲಕ ಹವಾ ಮಲ್ಲಿನಾಥ್ ಸ್ವಾಮೀಜಿ ಆಶೀರ್ವಚನದ ಮೂಲಕ ಸಮಾಜದ ಎಲ್ಲಾ ಗಣ್ಯರು ಸೇರಿ ಪೂಜೆ ಪುನಸ್ಕಾರ, ಡೊಳ್ಳು ಕುಣಿತ, ಹಲಿಗೆ ಬಾಜಾ, ಭಜಂತ್ರಿ ಭಜನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಸಂಸದ ಉಮೇಶ್ ಜಾಧವ್, ಸಸಿಲ್ ಜಿ ನಮೋಶಿ, ಶರಣಪ್ರಕಾಶ್ ಪಾಟೀಲ್, ರಾಧಾಕೃಷ್ಣ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ರಮೇಶ್ ವಾಡೇಕರ್ ಮತ್ತು ಸಮಾಜದ ಮುಖಂಡರಾದ ಪರಮೇಶ್ವರ್ ಲಿಂಗರಾಜ್, ದತ್ತು ಬಾಸ್ಕಿ, ರಂಜಿತ್ ಮುಲಿಮನಿ, ರಾಜು ವಾಡೇಕರ್, ಶ್ಯಾಮ್ ನಾಟೇಕರ್, ಸಮಾಜದ ಎಲ್ಲಾ ಮುಖಂಡರು, ಅಭಿಮಾನಿಗಳು, ಕಲಬುರಗಿಯ ಸಮಸ್ತ ನಾಗರಿಕರು ಸೇರಿ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
babu jagjivan ram ಅವರು ಬಹಳಷ್ಟು ಕೆಳಸ್ತರದ ಸಮುದಾಯದಲ್ಲಿ ಹುಟ್ಟಿದ್ರು ಕೂಡ ಇಡೀ ದೇಶದ ಸೆರಗಾಗುವಂಥ ರಾಜನೀತಿಯನ್ನು ರೂಪಿಸಿ ತಾವು ವಹಿಸಿಕೊಂಡಂಥ ಎಲ್ಲ ಇಲಾಖೆಗಳು ಕೂಡ ನ್ಯಾಯವನ್ನು ಕೊಟ್ಟಿದ್ದಾರೆ. ಬಾಬು ಜಗಜೀವನ್ ರಾಮ್ ಅಂದ ತಕ್ಷಣ ನೀವೇನು ಹೇಳ್ತೀರಾ? ಹಸಿರು ಕ್ರಾಂತಿಯ ಹರಿಕಾರ ಅಂತೀರಾ. ಅಂಬೇಡ್ಕರ್ ಅವರನ್ನ ನೆನೆದಾಗ ನೀವು ಸಂವಿಧಾನ ಶಿಲ್ಪಿ. ಹಸಿರು ಕ್ರಾಂತಿಯ ಹರಿಕಾರರು ಪ್ರಮುಖ, ಸಂವಿಧಾನ ಶಿಲ್ಪಿ ಅನ್ನುವಂಥ ಹೆಸರು ಪ್ರಮುಖ. ಯಾರು ತಮ್ಮ ಸೇವಾ ಕ್ಷೇತ್ರಗಳಲ್ಲಿ ಹೊಸ ಹೆಜ್ಜೆಯನ್ನು ಮೂಡಿಸ್ತಾರೆ ಅವರು ಎಲ್ಲರ ಮನೆ ಮಾತು ಮಾತಾಡ್ತಾರೆ. ಸಾಕಷ್ಟು ಜನ ರಾಜಕಾರಣ ಮಾಡಿದ್ದಾರೆ, ಸಾಕಷ್ಟು ಜನ ಇಲಾಖೆಗಳ ಮುಖ್ಯಸ್ಥರಾಗಿದ್ದಾರೆ. ಆದರೆ ಬಾಬು ಜಗಜೀವನ್ ರಾಮ್ ಅವರ ವಿಶಿಷ್ಟತೆ ಅಂದ್ರೆ, ದೇಶದಲ್ಲಿ ಬಹಳಷ್ಟು ಭೀಕರ ಬರಗಾಲ ಇದ್ದಂಥ ಸಂದರ್ಭದಲ್ಲಿ ಇವರು ಕೃಷಿ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ಏನೇನು ತಂತ್ರಜ್ಞಾನವನ್ನ ಅಳವಡಿಸಿಕೊಂಡು ಕೃಷಿ ಅಭಿವೃದ್ಧಿಯನ್ನು ನಾವು ಮಾಡಬಹುದು, ಆಹಾರ ಕೊರತೆಯನ್ನ ನೀಗಿಸಬಹುದು ಅನ್ನುವಂಥ ದೊಡ್ಡ ತೀಕ್ಷ್ಣಮತಿ ರಾಜಕಾರಣಿಯಾಗಿದ್ದರು. ರಕ್ಷಣಾ ಸಚಿವರಾಗಿದ್ರು, ಅಲ್ಲೂ ಕೂಡ ನ್ಯಾಯವನ್ನು ಕಲ್ಪಿಸಿಕೊಟ್ರು. ಕಾರ್ಮಿಕ ಸಚಿವರಾಗಿದ್ರು, ಅಲ್ಲೂ ಕೂಡ ಇವರು ಆಯಾ ಸಮುದಾಯಗಳಿಗೆ, ಆಯಾ ನೌಕರಿಗೆ ನ್ಯಾಯವನ್ನು ತಂದುಕೊಟ್ರು. ಯಾವ ವ್ಯಕ್ತಿಗೆ ಜವಾಬ್ದಾರಿ ಮತ್ತು ನನ್ನ ಕರ್ತವ್ಯ ಅನ್ನುವಂಥದ್ದು ಮನಸ್ಸಲ್ಲಿ ಬರ್ತದೆ, ಅವರು ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಅದು ರಾಜಕಾರಣ ಇರ್ಬೋದು, ರಾಜಕಾರಣ ಹೊರತಾಗಿರ್ಬೋದು. ಪ್ರಾಮಾಣಿಕ ಮತ್ತು ಬದ್ಧತೆ ಅನ್ನುವಂಥದ್ದು ರಾಜಕಾರಣಿಗಳಿಗೆ ಇರುವಂಥದ್ದಕ್ಕೆ ಇವರು ನಿದರ್ಶನ.
ರಾಜಕಾರಣಿಗೆ ಯಾರಿಗೆ ತಾಯಿ ಗುಣ ಇರ್ತದೆ, ಯಾರಿಗೆ ದೂರದೃಷ್ಟಿ ಆದಂಥ ಆಲೋಚನೆ ಇರ್ತದೆ, ಅಂಥ ರಾಜಕಾರಣಿಗಳು ಮಾತ್ರ ಎಲ್ಲರ ಮನಸ್ಸಲ್ಲಿ ಉಳಿಯುವಂಥ ಕೆಲಸವನ್ನು ಮಾಡ್ಕೋತಾರೆ. ಬಾಬು ಜಗಜೀವನ್ ರಾಮ್ ಬಗ್ಗೆ ನಾವು ಅಂದ್ಕೊಳ್ಳೋದು ಇವರು ತಳ ಸಮುದಾಯ, ಚಮಾರ್ ಅಥವಾ ಮೋಚಿ ಸಮುದಾಯ ಇಷ್ಟಕ್ಕೆ ಕಟ್ಬಿಡ್ತೀವಿ. No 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 ಯಾವತ್ತೂ ದಾರ್ಶನಿಕರನ್ನ, ಸಂತರನ್ನ, ಸುಧಾರಕರನ್ನ, ಹೆಸರು ಮಾಡಿದಂಥವರನ್ನ ಜಾತಿಗೆ ಕಟ್ಟಿ ಹಾಕುವಂಥ ಕೆಲಸವನ್ನ ಮಾಡಬಾರ್ದು ನಾವು. ಬಾಬು ಜಗಜೀವನ್ ರಾಮ್ ಬರೀ ಶೋಷಿತ ಸಮುದಾಯಕ್ಕೆ ಕೆಲಸ ಮಾಡಲಿಲ್ಲ. ದೇಶದಲ್ಲಿ ಎಷ್ಟು ಸಾವಿರ ಜಾತಿಗಳಿದೆಯೋ ಅಷ್ಟೂ ಜಾತಿಗಳಿಗೆ ಬದುಕು ಹಸನಾಗ್ಲಿಕ್ಕೆ ಏನ್ ಕೆಲಸ ಬೇಕೋ ಅದನ್ನು ಮಾಡಿದ್ದಾರೆ. ಹಾಗಾಗಿ ದೊಡ್ಡ ಕ್ಷೇತ್ರದಲ್ಲಿ ಕಾಲಿಟ್ಟವರು ನಾವು ಜಾತಿಯನ್ನ ದೂರ ಮಾಡಬೇಕಾಗ್ತದೆ. ಎಲ್ಲ ಕಾಲಕ್ಕೂ ಜಾತಿ ಬರೋದಿಲ್ಲ. ಜಾತಿ ಯಾವಾಗ ಬೇಕಾಗ್ತದೆ ಅಂದ್ರೆ, ನಾನು ಪ್ರೀತಿಯಿಂದ, ನನ್ನ ಹೆಮ್ಮೆಯಿಂದ ನನ್ನ ಜಾತಿ ಇಟ್ಕೋಬೇಕಾದ್ರೆ ಬೇಕಾಗುತ್ತೆ. ಎಜುಕೇಶನ್ ಅಂಡ್ ಜಾಬ್ ಈ ಸಂದರ್ಭದಲ್ಲೂ ಕೂಡ ಜಾತಿ ಬೇಕಾಗುತ್ತೆ. ಆದ್ರೆ ಮನುಷ್ಯ ಮನುಷ್ಯರನ್ನ ಪ್ರೀತಿ ಮಾಡಲಿಕ್ಕೆ ಜಾತಿ ಅನಗತ್ಯ. ಅಲ್ಲಿ ನೀತಿ ಮತ್ತು ಕೆಲಸ ಮಾಡುತ್ತೆ. ಯಾರಿಗೆ ನೀತಿ ಇರ್ತದೆ ಅವರು ಎಲ್ಲ ಸಮುದಾಯವನ್ನ ಗೆಲ್ಲಿಕ್ಕೆ ಕಾರಣ ಆಗ್ತಾರೆ. ಅಂತ ಎಲ್ಲ ಸಮುದಾಯವನ್ನ ಗೆದ್ದಂತ ಕೆಲಸವನ್ನ ಬಾಬು ಜಗಜೀವನ್ ರಾಮ್ ಅವರು ಮಾಡಿದ್ದಾರೆ.
ಸಹಕರಿಸಿ ಮತ್ತು ಮಹಿಳೆಯರು ಅದಲ್ಲದ ಮಹಿಳೆಯರು, ಯುವಕರು ಅಡಿ ಕಡಿ ಬಿಸಿಲಿನಲ್ಲಿ ಮೆರವಣಿಗೆಯಲ್ಲಿ ತಡಕನು ಹಿಂಜರಿಯದೆ ಎಲ್ಲ ರೀತಿಯಿಂದ ಸಹಕರಿಸಿ ಮತ್ತು ನಮ್ಮ ಹಿರಿಯರು, ನಾವು ಒಬ್ಬರ ಹೆಸರು ಹೇಳಕ್ ಹೋಗಲ್ಲ ಇಲ್ಲಿ, ಯಾಕಂದ್ರೆ ಎಲ್ಲರೂ ಇದ್ದಾರೆ, ಯಾರ ಹೆಸರು ನೆನಪು ಹೋಗ್ಬೋದು, ಹಂಗಾಗಿ ಅವರು ಮತ್ತು ಕೋಪಗೊಳ್ಬೋದು, ಹಂಗಾಗಿ ಯಾರ ಹೆಸರು ಹೇಳಕ್ಕಾಗಲ್ಲ. ಅಷ್ಟು ಮಂದಿ ಹಿರಿಯರು, ಎಲ್ಲ ಹಿರಿಯರು ಸಹಕರಿಸಿದ್ದಾರೆ. ನಾವು ಕೆಲವೊಂದು ತಪ್ಪುಗಳಾಗಿದ್ದೇವೆ, ಆ ತಪ್ಪುಗಳನ್ನು ತಾವು ಕ್ಷಮಿಸ್ಬೇಕು, ಯುವಕರು ಕ್ಷಮಿಸ್ಬೇಕು. ಆದಷ್ಟು ನೀವೆಲ್ಲ ನಾವು ಸಹಕಾರ ನೀಡಿರಿ, ಅದಕ್ಕೆಲ್ಲ ಧನ್ಯವಾದಗಳು. ಮತ್ತು ಸ್ವಾಮೀಜಿಗಳಿಗೆ, ಹಿರಿಯ ಅಣ್ಣವರಿಗೆ ಮತ್ತು ಮಹಿಳೆಯರಿಗೆ, ಅಕ್ಕಂದಿರಿಗೆ, ಎಲ್ಲರಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತೇನೆ. ಇದೇ ರೀತಿ ಮುಂದೆ ಎಲ್ಲರೂ ಸಹಕಾರ ನೀಡಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು. ಜೈ ಹಿಂದ್. ಜೈ.